ಹಲೋ ಸ್ನೇಹಿತರೆ, welcome back to Padma's recipes. ಸ್ನೇಹಿತರೆ, ಇವತ್ತಿನ ರೆಸಿಪಿ ಒಂದು ಪಲ್ಯ ರೆಸಿಪಿ, ಒಂದು ಸೈಡ್ ಡಿಶ್ ರೆಸಿಪಿ ಅಂತಲೇ ಹೇಳ್ಬೋದು. ಬೆಂಡೆಕಾಯಿ ಬಳಸಿ ಮಾಡುವಂಥ ಒಂದು ಪಲ್ಯ. ಉತ್ತರ ಭಾರತದ ಕಡೆ ಇದು ಹೆಚ್ಚಾಗಿ ಮಾಡುವಂಥದ್ದು. ಇದು ಒಣ ಪಲ್ಯ ಆಗಿ ಬರ್ತೈತಿ, ಡ್ರೈ ಪಲ್ಯ. ಭೇಂಡಿ ದೋ ಪ್ಯಾಸ ಅಂತ ಇದರ ಹೆಸರು. ಇದಕ್ಕೆ ಯಾಕೆ ಆ ಥರ ಹೆಸರು ಬಂದೈತೆ ಅನ್ನೋದು ಕೂಡ ನಿಮ್ಗೆ ತಿಳಿಸ್ತೀನಿ. ಯಾವ ರೀತಿ ಮಾಡೋದು ಬರ್ರಿ, ಟೇಸ್ಟಿಯಾದ ಈ ಪಲ್ಯನ ಹೇಳ್ಕೊಡ್ತೀನಿ. ಮೊದಲಿಗೆ ನೋಡ್ರಿ, ಇಲ್ಲೇ 200 ಗ್ರಾಮಷ್ಟು ನಾನಿಲ್ಲೇ ಬೆಂಡೆಕಾಯಿನ ತೊಗೊಂಡಿದ್ದೀನಿ. ಇದನ್ನು ನಾನು ನೈಟ ತೊಳೆದು ಒಂದು ಕಾಟನ್ ಬಟ್ಟೆ ಮೇಲೆ ಆರು ಹಾಕಿದ್ದೆ. ಬೆಳಗ್ಗೆ ನಾನು ಕಟ್ ಮಾಡಿ ತೊಗೊಂಡಿದ್ದೀನಿ. ಈ ಥರ ಕಟ್ ಮಾಡಿದ್ರೇ ಈ ಪಲ್ಯ ಸಖತ್ತಾಗಿ ಬರೋದು. ಇದೇ ಥರ ಕಟ್ ಮಾಡಿ ಇಟ್ಕೋಬೇಕು. ಇದ್ರ ಜೊತೆಗೆ ಒಂದು ಉಳ್ಳಾಗಡ್ಡಿನ ಈ ರೀತಿ ದೊಡ್ಡ ದೊಡ್ಡಾಗಿ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೋಬೇಕು ನೋಡ್ರಿ. ಮೊದಲಿಗೆ ಉಳ್ಳಾಗಡ್ಡಿನ ನೀವು ಇದೇ ಥರ ದೊಡ್ಡದಾಗೇನ ಹೆಚ್ಕೊಳ್ರಿ. ಇದ್ರ ಉಳ್ದಂಥ ಪಾರ್ಟ್ ಏನೈತಲ್ಲ ಅದನ್ನು ಜಿನ್ನಗಾಗೆ ಹೆಚ್ಚಬೇಕ್ರಿ. ಸೊ ಎರಡೂ ಥರ ಬೇಕಾಕೈತಿ. ಒಂದು ಟೊಮೆಟೊನ ಎಲ್ಲ ಬೀಜ ತೆಗೆದು ಅದನ್ನು ಕೂಡ ಹೆಚ್ಚಿಟ್ಕೊಂಡೇನು ನೋಡ್ರಿ. ಬರ್ರಿ ಹಾಗಿದ್ರೆ ಈಗ ಮೊದಲಿಗೆ ಬೆಂಡೆಕಾಯಿನ ಏನು ಮಾಡೋಣ ಅಂದ್ರೆ ಹುರ್ಕೊಳ್ಳೋಣ. ಅದಕ್ಕೋಸ್ಕರ ಒಂದು ಪ್ಯಾನ್ ಅಥವಾ ಕಡಾಯಿ ತೊಗೊಂಡು ಒಂದು 2 ಚಮಚದಷ್ಟು ಎಣ್ಣೆ ಹಾಕ್ಕೊಳ್ರಿ. ಬೆಂಡೆಕಾಯಿ ಅಂತೂ ಹುರಿಯಬೇಕು, ನಿಮಗೆ ಗೊತ್ತನ ಐತಿ. ಅದಕ್ಕೋಸ್ಕರ ಎಣ್ಣೆ ಹಾಕಿ ಚಲೋ ತಂಗ ಹುರ್ಕೊಂಬಿಡೋಣ್ರಿ. ಇವನ್ನ ಕರೆದು ತೊಗೋತಾರ್ರಿ ಎಣ್ಣೆ ಒಳಗೆ, ಬ್ಯಾಡ್ರಿ, ನಾವು ಇಷ್ಟ ಎಣ್ಣೆ ಹಾಕಿ ಚಲೋ ತಂಗ ಹುರಿದ್ರೆ ಮಸ್ತಾಗಿ ಹುರಿತಾವ್ರಿ. ಅದಕ್ಕೋಸ್ಕರ ನಾನೀಗ 2 ಚಮಚ ಎಣ್ಣೆ ಹಾಕಿ ಮೊದಲಿಗೆ ಬೆಂಡೆಕಾಯಿನ ಚೆನ್ನಾಗಿ ಸ್ವಲ್ಪ ಎಲ್ಲ ಚಲೋ ತಂಗ ಹುರಿಯೋಣಂತ್ರಿ. ನಾವು ಎಷ್ಟು ಹುರಿತೀವಲ್ಲ ಬೆಂಡೆಕಾಯಿನ ಅಷ್ಟು ಟೇಸ್ಟ್ ಬರ್ತೈತೆ ರೀ ಬೆಂಡೆಕಾಯಿ. ಮತ್ತು ಈ ಪಲ್ಯ ಮಾಡೋಕೆ ಆದಷ್ಟು ಎಳೆ ಬೆಂಡೆಕಾಯಿ ಆದ್ರೆ ಭಾಳ ಚಲೋ ನೋಡ್ರಿ. ಮತ್ತು ಬೀಜ ಜಾಸ್ತಿ ಇರಬಾರ್ದು. ಮಸ್ತ್ ಅಂದ್ರೆ ಮಸ್ತ್ ಬರ್ತೈತಿ ಸ್ನೇಹಿತರೆ ಈ ಪಲ್ಯ. ಬರೀ ಪಲ್ಯನ ತಿನ್ಬೋದು ನೋಡ್ರಿ, ಅಷ್ಟು ರುಚಿಯಾಗಿರ್ತೈತಿ. ರೊಟ್ಟಿ ಜೊತೆಗೆ, ಅನ್ನ ಸಾರು ಜೊತೆಗೆ, ಮತ್ತು ಚಪಾತಿ ಎಲ್ಲದ್ರ ಜೊತೆನೂ ನಾವು ಇದನ್ನು ಊಟ ಮಾಡಬಹುದು. ಮಾಡೋದಂತೂ ತುಂಬಾ ಸುಲಭ. ಮತ್ತು ಏನಪ್ಪ ಅಂದ್ರೆ ಬೆಂಡೆಕಾಯಿ ಸ್ವಲ್ಪ ಅದಾವ ಅಂದಾಗೂ ಕೂಡ ಈ ಪಲ್ಯ ಏನೈತಿಲ್ಲ ಕ್ವಾಂಟಿಟಿ ಹೆಚ್ಚಿಗೆ ಆಗ್ತೈತಿ. ಈ ರೀತಿ ಮಾಡಿದಾಗ ಬೆಂಡೆಕಾಯಿ ಸ್ವಲ್ಪ ಅದಾವು, ಜನ ಜಾಸ್ತಿ ಇದೇವಿ, ಹೆಂಗೆ ಮಾಡೋದು ಅಂದ್ರೆ ಈ ರೀತಿ ಪಲ್ಯ ಮಾಡಿಬಿಡ್ರಿ ಬೆಂಡೆಕಾಯ್ದು, ಇದು ಕ್ವಾಂಟಿಟಿನೂ ಕೂಡ ಹೆಚ್ಚಾಕೈತಿ. ನೋಡ್ತಾ ಇದ್ರಲ್ಲ, ಬೆಂಡೆಕಾಯಿನ ಮಸ್ತಾಗೆ ಹುರಿದೆ ನಾನು ಎಣ್ಣೆ ಒಳಗೆ. ಈಗ ಅದ ಕಡಾಯಿ ಒಳಗನ ನಾನು ಹೆಚ್ಕೊಂಡಿದ್ನಲ್ರಿ ದೊಡ್ಡ ದೊಡ್ಡ ಉಳ್ಳಾಗಡ್ಡಿ, ಅವನು ಹುರ್ಕೊಂಬಿಡ್ತೇನೆ ರೀ. ಅದ್ರಾಗ ಸ್ವಲ್ಪ ಎಣ್ಣೆ ಐತಿ, ಅದ್ರಾಗ ಹುರ್ಕೊಂಬಿಡ್ತೇನೆ ರೀ. ಮತ್ತೇನು ಎಕ್ಸ್ಟ್ರಾ ಎಣ್ಣೆ ಹಾಕಂಗಿಲ್ಲ ಇದಕ್ಕೆ, ಬೇಕಾಗೇನೂ ಇಲ್ಲ ಎಣ್ಣೆ, ಅದ್ರಾಗನ ಹುರಿತಾವು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿನೂ ಈ ಥರ ಸ್ವಲ್ಪ ಹುರ್ಕೋಬೇಕು ನೋಡ್ರಿ, ಒಂಥರ ಕ್ರಿಸ್ಪಿ ಆಗುತ್ತರ ಇವನ್ನ ಹುರಿಬೇಕ್ರಿ. ಇವು ಹುರಿದಾದ ನಂತರ ಅವನ್ನ ಬೆಂಡೆಕಾಯಿನ ತೆಗ್ದಿದ್ವಲ್ರಿ, ಅದ ಪ್ಲೇಟಿಗೆ ಇವನು ತೆಗೆದು ಇಟ್ಕೊಂಡ್ಬಿಡೋಣ್ರಿ. ನೋಡ್ತಾ ಇದ್ದೀರಲ್ಲ, ಅದ ಪ್ಲೇಟಿಗೆ ಹಾಕ್ಕೊಂಡೆ. ಈಗ ಹೊಳ್ಳಿ ಅದ ಕಡಾಯಿನ ಇಟ್ಕೊಂಡು ಒಗ್ಗರಣೆನ ಮಾಡೋಣ್ರಿ. ಒಗ್ಗರಣೆಗೆ ಮತ್ತೊಂದು 2 ಸ್ಪೂನಷ್ಟು ಎಣ್ಣೆನ ಹಾಕ್ಕೋತೇನೆ ರೀ ನಾನಿಲ್ಲೇ. ಒಂದು ಸಣ್ಣ ಸ್ಪೂನ್ ಐತಿ, 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ರೀ. ಇದಕ್ಕೆ ಏನಪ್ಪ ಅಂದ್ರೆ ಒಂದು 1/4 ಚಮಚ ಅಜ್ವಾಯಿನ ಹಾಕ್ಬೇಕು ನೋಡ್ರಿ. ಈ ಪಲ್ಯಕ್ಕೆ ಮಾತ್ರ ಅಜ್ವಾಯಿನ ತುಂಬಾ ಟೇಸ್ಟ್ ಕೊಡ್ತೈತೆ ರೀ. ಅದಕ್ಕೆ ಒಂದು 1/4 ಚಮಚ ಜೀರಿಗೆನೂ ಹಾಕಿದೆ, ಅಜ್ವಾಯಿನೂ ಹಾಕಿದೆ ರೀ. 2 ಒಣ ಮೆಣಸಿನ್ಕಾಯಿನ ಈ ರೀತಿ ಮುರಿದು ಹಾಕೇನು ನೋಡ್ರಿ. ಟೇಸ್ಟ್ ಸಖತ್ತಾಗಿರ್ತಾವೆ ರೀ ಇವು. ಇವೊಂದು ಸ್ವಲ್ಪ ಒಂದು 2-3 ಸೆಕೆಂಡಷ್ಟು ಹುರ್ಕೋಬೇಕ್ರಿ ಎಣ್ಣೆ ಒಳಗೆ. ಚಲೋತ್ತಂಗೆ ಅಜ್ವಾಯಿನು ಜೀರಿಗೆ ಹುರಿಬೇಕು ನೋಡ್ರಿ. ಅದಕ್ಕೋಸ್ಕರ ಅದಾದ ನಂತರ ಒಂದು ಉಳ್ಳಾಗಡ್ಡಿನ ಜಿನಗಾಗೆ ಹೆಚ್ಚಿ ಹಾಕ್ಕೋಬೇಕ್ರಿ.
ಈ ಪಲ್ಯಕ್ಕೆ ಬೆಂಡಿ ದೋ ಪ್ಯಾಜ ಎದಕ್ಕಂತಾರಂದ್ರೆ ರೀ, ಪ್ಯಾಜ್ ಅಂದ್ರೆ ಉಳ್ಳಾಗಡ್ಡಿ ರೀ. ಉಳ್ಳಾಗಡ್ಡಿನ ಎರಡು ಥರ ಎಲ್ಲ ಯೂಸ್ ಮಾಡ್ತೀವಿ ರೀ ನಾವು, ಅದಕ್ಕೆ ದೋ ಪ್ಯಾಜ ಅಂತ ಕರೀತಾರೆ ರೀ ಸ್ನೇಹಿತರೆ. ಗ್ರೇವಿಗೋಸ್ಕರ ಈ ಥರ ಜಿನಗಾಗಿ ಹೆಚ್ಚು ಬಳಸ್ತೀವಿ ರೀ, ಆಮ್ಯಾಗ ಪಲ್ಯಕ್ಕೋಸ್ಕರ ಆ ಥರ ದೊಡ್ಡದಾಗಿ ಹೆಚ್ಚು ಬಳಸ್ತೀವಿ ರೀ. ಅದಕ್ಕೋಸ್ಕರ ಈ ಉಳ್ಳಾಗಡ್ಡಿ ಹುರಿತಾ ಇರಲಿ ರೀ, ಅಲ್ಲಿವರೆಗೆ ಒಂದು ಮಿಕ್ಸಿ ಮಾಡ್ಕೊಂಬಂದ್ಬಿಡೋಣ ರೀ. ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಒಂದೇ ಒಂದು ಹಸಿಮೆಣಸು, ಒಂದು ನಾಟಿ ಟೊಮೆಟೊ ಅನ್ಬೋದು, ಅದನ್ನು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಬಂದ್ಬಿಡೋಣ ರೀ. ನಿಮ್ಮ ಕಡೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ರೆ ಪೇಸ್ಟ್ ಹಾಕ್ಕೊಡ್ರಿ, ನನ್ನ ಕಡೆ ಇರಲಿಲ್ಲ ಅಂತ ಇದ್ರ ಜೊತೆನ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ರೀ. ನೋಡ್ತಾ ಇದ್ರಲ್ಲ, ಇದನ್ನು ಗ್ರೈಂಡ್ ಮಾಡಿದ್ದನ್ನು ಈಗೇನು ಮಾಡೋಣ, ನಮ್ಮದು ಉಳ್ಳಾಗಡ್ಡಿನ ಬ್ರೌನ್ ಆಗ್ಬೇಕ್ರಿ. ಉಳ್ಳಾಗಡ್ಡಿ ನೋಡ್ರಿ ಈ ಥರ ಆಗ್ಯಾವಲ್ಲ. ಈಗ ನಾವು ರುಬ್ಬಿದಂಥ ಟೊಮೆಟೊ, ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ ಪೇಸ್ಟನ್ನು ಸೇರಿಸ್ಬಿಡೋಣ ರೀ. ಸೇರಿಸಿ ಒಂಚೂರು ಚಲೋ ತಂಗಿದನ್ನು ಮಿಕ್ಸ್ ಮಾಡಿಕೊಂಡು ಈಗೇನೈತಿ ಒಣ ಮಸಾಲೆನ ಸೇರಿಸ್ಕೊಳ್ಳೋಣ ರೀ. ಒಣ ಮಸಾಲೆಯಲ್ಲಿ ಒಂದು ಕಾಲು ಚಮಚ ಅರಿಶಿನ, ಒಂದು ಕಾಲು ಚಮಚದಷ್ಟು ಖಾರದ ಪುಡಿ, ಯಾಕಂದ್ರೆ ಒಣ ಮೆಣಸು ಹಾಕೇನಿ, ಹಸಿಮೆಣಸು ಹಾಕೇನಿ ನಾನು. ಮತ್ತು ಈ ಮಸಾಲೆಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡೇನಿ ರೀ. ಆಮೇಲೆ ಒಂದು ಸ್ಪೂನು ಧನಿಯಾ, ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಪೌಡರ್, ಇದಿಷ್ಟು ಹಾಕ್ಕೊಂಡು ಚೆನ್ನಾಗಿ ಇವನ್ನೆಲ್ಲನೂ ಮಿಕ್ಸ್ ಮಾಡ್ಬೇಕ್ರಿ. ಮಿಕ್ಸ್ ಮಾಡಿ ಇದೇನೈತಲ್ರಿ ಮಸಾಲೆ ಚಲೋ ತಂಗೆ ಎಣ್ಣೆ ಬಿಡ್ಬೇಕ್ರಿ. ಅಲ್ಲಿವರೆಗೆ ನಾವು ಇದನ್ನು ಬೇಯಿಸ್ಕೊಳ್ಬೇಕ್ರಿ. ಇದು ನಮ್ಗೆ ಒಂಥರ ಗ್ರೇವಿ ಇದ್ದಂಗೆ ರೀ, ಇದು ಗ್ರೇವಿ ರೀ. ಮತ್ತು ನೀರು ನೀರು ಇರಂಗಿಲ್ಲ ರೀ ಇದು, ಇದಿಷ್ಟ ರೀ. ಮತ್ತು ಬೇರೆ ಏನು ನೀರು ಹಾಕೋಂಗಿಲ್ಲ ರೀ. ಹಾಕೋರು ಇದ್ರ ಜೊತೆ ಸ್ವಲ್ಪ ಮೊಸರು ಹಾಕೋತಾರೆ ರೀ. ನಾನು ನಾಟಿ ಟೊಮೆಟೊನ ಬಳಸೇನಲ್ರಿ, ಹುಳಿ ಬಂದ ಬರ್ತೈತಿ, ಅದಕ್ಕೆ ನಾ ಹಾಕಿಲ್ಲ ರೀ. ನೀವು ಬೇಕಿದ್ರೆ ಮೊಸರು ಸೇರಿಸ್ಕೋಬೋದು ರೀ. ಈಗ ಮುಚ್ಚಿ ನೋಡಿರಿ, ಸ್ವಲ್ಪ ಎಣ್ಣೆ ಎಲ್ಲ ಬಿಡುವವರೆಗೆ ನಾವು ಇದನ್ನು ಸಣ್ಣ ಉರಿ ಮೇಲೆ ಬೇಯಿಸ್ಕೊಂಡ್ರೆ ಈ ಥರ ಸೈಡಿಗೆಲ್ಲ ಎಣ್ಣೆ ಬಿಟ್ಟು ಬರ್ತೈತೆ ರೀ. ಅಂದ್ರೆ ನಮ್ಮದು ಮಸಾಲೆ ಮಸ್ತಾಗೆ ಬೆಂದೈತೆ ಅಂತ ಅರ್ಥ ನೋಡಿರಿ. ಈಗೆಲ್ಲ ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಇನ್ನೊಮ್ಮೆ ಇನ್ನೊಂದು ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಂಡು ನಾವೇನು ಹುರಿದಿಟ್ಕೊಂಡಿದ್ವಲ್ರಿ ಬೆಂಡೆಕಾಯಿ ಉಳ್ಳಾಗಡ್ಡಿ, ಅವನ್ನ ಈ ಟೈಮ್ನಾಗ ಸೇರಿಸ್ಕೋಬೇಕ್ರಿ. ಸೇರಿಸ್ಕೊಂಡು ಚಲೋ ತಂಗ ಆ ಮಸಾಲೆ ಎಲ್ಲ ಬೆಂಡೆಕಾಯಿ ಮತ್ತು ಉಳ್ಳಾಗಡ್ಡಿಗೆ ಕೋಟ್ ಆಗೋ ರೀತಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಬೆಂಡೆಕಾಯಿನ ಮತ್ತು ಸಾಕಷ್ಟು ಹುರ್ಕೊಂಡಿದ್ವಲ್ರಿ ಮೊದ್ಲನ, ಅರ್ಧಂಬರ್ಧ ಬೆಂದ ಬಿಟ್ಟಿರ್ತಾವ್ರಿ ಬೆಂಡೆಕಾಯಿ, ಭಾಳ ಹೊತ್ತು ಬೇಕಾಗಿಲ್ಲ ರೀ ಬೆಂಡೆಕಾಯಿ ಬೇಯಕ್ಕೆ. ಈಗ ಇದ್ರ ಜೊತೆ ನಾವು ಮಿಕ್ಸ್ ಮಾಡ್ತಾ ಇನ್ನೊಂದು ಸ್ವಲ್ಪ ಬೇಯಿಸ್ಕೋಬೇಕ್ರಿ. ಮತ್ತು ಉಪ್ಪನ್ನ ಆಗೇಲಿ ಮಸಾಲೆಗಷ್ಟು ಹಾಕ್ಕೊಂಡಿದ್ನಿ ರೀ. ಈಗ ನಾನು ಇನ್ನೊಂದು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಒಂದು ಚೂರೇ ಚೂರು ಗರಂ ಮಸಾಲಾನ ಹಾಕ್ಕೊಂಡೇನಿ ರೀ. ಮತ್ತೊಂದಿಷ್ಟು ಕಸೂರಿ ಮೇಥಿನೂ ಹಾಕಿಬಿಡೋಣ್ರಿ. ಇದು ಉತ್ತರ ಭಾರತದಲ್ರಿ, ಆ ಕಡೆ ಇದಕ್ಕೆಲ್ಲ ಕಸೂರಿ ಮೇಥಿ ಫಿಕ್ಸ್ ಅಂತ ಹೇಳ್ಬೋದು ರೀ. ಮತ್ತು ಫ್ಲೇವರು ಸಖತ್ ಬರ್ತೈತೆ ರೀ, ಟೇಸ್ಟು ಸಖತ್ ಬರ್ತೈತೆ ರೀ. ನಾರ್ತ್ ಇಂಡಿಯಾದೆಲ್ಲ ಅಡುಗೆಗೂ ರೀ ಬಳಸ್ತಾರೆ ರೀ ಕಸೂರಿ ಮೇಥಿನ. ಸೊ ಅದಕ್ಕೋಸ್ಕರ ಈಗ ನಾವು ಎಲ್ಲದಕ್ಕೂ ಹಾಕಾಕತ್ತೀವಿ ಬಿಡ್ರಿ, ಅದಕ್ಕೋಸ್ಕರ ಹಾಕೊಂಡ್ರಿ ಫ್ಲೇವರ್ ಚೆನ್ನಾಗಿ ಬರ್ತೈತಿ. ಮತ್ತು ಟೊಮೆಟೊನ ಏನು ಇಟ್ಟಿದ್ನಲ್ರಿ ಬೀಜ ತೆಗೆದು ಅದನ್ನು ಕೂಡ ಹಾಕ್ಕೊಂಡೇನ್ರಿ. ಇದು ಆಪ್ಷನಲ್ ರೀ, ಆದ್ರೆ ಪಲ್ಯ ಒಳಗೆ ಚಂದ ಕಾಣ್ತೈತಿ, ರುಚಿ ಜಾಸ್ತಿ ಆಗ್ತೈತಿ ಅಂತ ಹಾಕ್ಕೊಳ್ಳೋದು ನೋಡ್ರಿ. ಮತ್ತು ಹಾಕೊಳ್ಳೋರ ಆಮ್ಚೂರು ಪೌಡ್ರ್ ಹಾಕೋತಾರ್ರಿ, ಇಲ್ಲ ಲಿಂಬೆಹಣ್ಣು ಹಿಂಡ್ತಾರ್ರಿ.
ನಿಮ್ಗೆ ಯಾವ್ದು ಬೇಕು ಅದನ್ನು ನೀವು ಮಾಡ್ಕೋಬೋದು ರೀ. ನಾ ಹೇಳ್ದ ಹಾಗೆ ನಾನು ನಾಟಿ ಟೊಮೆಟೊ ಬಳಸೀನಿ, ಹುಳಿ ಸಾಕಾಗ್ತೈತೆ ರೀ. ನಾ ಏನು ಮತ್ತೆ ಎಕ್ಸ್ಟ್ರಾ ಹುಳಿ ಇದಕ್ಕೆ ಸೇರ್ಸಂಗಿಲ್ಲ ರೀ. ಸೊ ನಮ್ಮ ಪಲ್ಯ ರೆಡಿ ಆಯ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ bhindi Do Pyaza ಎಷ್ಟೊಂದು ಮಾತಾಡ್ತಾ ಮಾತಾಡ್ತಾ ಕ್ವಿಕ್ಕಾಗಿ 10 ನಿಮಿಷ ಒಳಗೆ ರೆಡಿ ಆಯ್ತು ನೋಡ್ರಿ. ಈ ಪಲ್ಯನ ನಾ ಹೇಳ್ದ ಹಾಗೆ ಡ್ರೈನ ಹಂಗೆ ತಿಂದ್ಬಿಡ್ಬೋದು ರೀ, ಅಷ್ಟು ಟೇಸ್ಟಿಯಾಗಿರ್ತೈತಿ. ಆಮೇಲೆ ಏನೈತಿ, ರೊಟ್ಟಿ, ಚಪಾತಿ, ಅನ್ನ ಸಾರು ಜೊತೆನೂ ಸೈಡ್ ಡಿಶ್ ಆಗಿ ನೀವು ಕೂಡ ಎಂಜಾಯ್ ಮಾಡ್ಬೋದು ರೀ. ಒಂದ್ಸಲ ಟ್ರೈ ಮಾಡ್ರಲ್ಲ ಈ ಬೆಂಡೆಕಾಯಿ ಪಲ್ಯನೂ ನೀವು ಕೂಡ ತುಂಬಾ ಇಷ್ಟಪಡ್ತೀರಿ ಕೂಡ, ಮತ್ತು ಎಲ್ಲರಿಗೂ ಇಷ್ಟ ಆಗ್ತೈತಿ. ಬೆಂಡೆಕಾಯಿ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಮತ್ತು ಮಾಡಿರಿ, ಹೆಂಗೆ ಬಂತಂತ ನನ್ನ ಜೊತೆ ನೀವು ಶೇರ್ ಮಾಡಿಕೊಡ್ರಿ. ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೀನಿ ಸ್ನೇಹಿತರೆ.